ಅಂತಾರಾಷ್ಟ್ರೀಯ, ಯಾಕಂದ್ರೆ ನನಗೆ ಮೈಕಿನ ಅವಶ್ಯಕತೆ ಇಲ್ಲ, ನಿಮಗೆಲ್ಲ ಗೊತ್ತಿದೆ. ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ನನ್ನ ಆತ್ಮೀಯ ಮಿತ್ರರಾದ ಶ್ರೀ ನರಸಪ್ಪ ಯಾದವ್ ಅವರೇ ಹಾಗೂ ಹಟ್ಟಿ ಚಿನ್ನದ ಗಣಿಯ ಆಸ್ಪತ್ರೆಯ ಹಿರಿಯ ವೈದ್ಯಾಧಿಕಾರಿಗಳಾದ ಮಾವಿನಕಟ್ಟಿ ಸರ್ ಅವರೇ ಹಾಗೂ ಸಾಜಿದಾ ಮೇಡಮ್ ಅವರೇ ಹಾಗೂ ನಮ್ಮ ಹಟ್ಟಿ ಪೊಲೀಸ್ ಠಾಣೆಯ ಸರ್ಕಲ್ ಸಾಹೇಬ್ರೆ ಹಾಗೂ ನನ್ನ ಸಂಸ್ಥೆಯ ಎಲ್ಲ ಉಪನ್ಯಾಸಕರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಲ್ಲಿವರೆಗೆ ನೀವು ಮಾದಕ ವಸ್ತುಗಳ ಬಗ್ಗೆ, ಈ ಕಡೆ ಸೈಲೆನ್ಸ್, ನನಗೆ ನಿಮ್ಮ ನೋವು ಗೊತ್ತಿದೆ. ಯಾಕಂದ್ರೆ ಬೆಳಿಗ್ಗೆ 7 ಗಂಟೆಗೆ ಬಂದಿದ್ದೀರಿ, ಎಲ್ಲರ ಹೊಟ್ಟೆಯಲ್ಲಿ ಇಲಿಗಳು ಓಡಾಡ್ತಾ ಇವೆ. ಅದಕ್ಕೆ ಯೋಚನೆ ಮಾಡೋದು ಬೇಡ. ನಮ್ಮ ಪೊಲೀಸ್ ಇಲಾಖೆಯಿಂದ ನಾಷ್ಟದ ವ್ಯವಸ್ಥೆ ಮಾಡಲಾಗಿದೆ. ನಿಮ್ಮೆಲ್ಲರಿಗೆ ಕಾರ್ಯಕ್ರಮದ ನಂತರ ಟಿಫನ್ ವ್ಯವಸ್ಥೆ ಇದೆ. ನೋಡಿ, ಸೈಲೆನ್ಸ್. ವಿದ್ಯಾರ್ಥಿ ಜೀವನದಲ್ಲಿ ಊಟಕ್ಕಿಂತ, ಈ ಕಡೆ ಕೀಪ್ ಸೈಲೆನ್ಸ್, ಈ ಕಡೆ ವಿದ್ಯಾರ್ಥಿ ಜೀವನದಲ್ಲಿ ಈ ವಯಸ್ಸಿನಲ್ಲಿ ಊಟಕ್ಕಿಂತ ಹಸಿವು ಹೆಚ್ಚಾಗಿ ಜ್ಞಾನದ ಹಸಿವು ಹೆಚ್ಚಿರಬೇಕು. ಯಾಕಂದ್ರೆ ವ್ಯಕ್ತಿಗೆ ಒಂದು ಎರಡು ದಿನ ಊಟ ಇಲ್ಲ ಅಂದ್ರೂ ಸಾಯಲ್ಲ. ಇಲ್ಲೇ ಡಾಕ್ಟರ್ ಸರ್ ಕೇಳಿರ್ಬೇಕಾದ್ರೆ. ಯಾಕಂದ್ರೆ ಈ ವಯಸ್ಸಿನಲ್ಲಿ ನಮಗೆ ಜ್ಞಾನದ ದಾಹ ಇರಬೇಕು, ಅದರ ಬಗ್ಗೆ ಆಸಕ್ತಿ ಇರಬೇಕು. ಎನಿವೆ, ಏನೇ ಇರಲಿ, ಆದರೂ ಇವತ್ತು ಇಲ್ಲಿವರೆಗೆ ನಿಮಗೆ ಈ ಮಾದಕ ವಸ್ತುಗಳು ಸೇವನೆಯಿಂದ ವಿದ್ಯಾರ್ಥಿಗಳ ಮೇಲೆ ಏನು ಪರಿಣಾಮ ಬೀರ್ತದೆ ಅಂತೇಳಿ ಇಲ್ಲಿವರೆಗೆ ನಮ್ಮ ವೈದ್ಯಾಧಿಕಾರಿಗಳು ಬಹಳ ವಿಸ್ತಾರವಾಗಿ ಹೇಳಿದರು. ಅದರ ಜೊತೆಗೆ ಪೊಲೀಸ್ ಇಲಾಖೆ ವತಿಯಿಂದ ನಮ್ಮ ಸರ್ಕಲ್ ಸಾಹೇಬರು ಸಹ ಹೇಳಿದರು. ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಈ ಕಾರ್ಯಕ್ರಮವನ್ನು ನಿಮಗೆ ಯಾಕಿಟ್ರು? ಈ PUC ಮತ್ತು ಡಿಗ್ರಿ ಸ್ಟೂಡೆಂಟಿಗೆ ಈ ಕಾರ್ಯಕ್ರಮವನ್ನು ನಿಮಗೆ ಯಾಕಿಟ್ರು ಅಂತೇಳಿ ನಾವು ಬಹಳ ಆಳವಾಗಿ ಯೋಚನೆ ಮಾಡಬೇಕು. ಯಾಕಂದ್ರೆ ವಿದ್ಯಾರ್ಥಿಗಳು SSLCಯಿಂದ ಹಿಡಿದು PUCವರೆಗೆ ಮಕ್ಕಳು ದಾರಿ ತಪ್ತಾರೆ. ಇದೇ ಸ್ಟೇಜ್ನಲ್ಲಿ ನೀವು ಬಹಳಷ್ಟು ದಾರಿ ತಪ್ಪೋದು.
ಅನೇಕ ಸಮಸ್ಯೆಗಳಿಂದ, ಅನೇಕ ಚಟಗಳಿಗೆ ಬಲಿಯಾಗಿ ಬಹಳಷ್ಟು ಜನ ಏನೆಲ್ಲ ತಮ್ಮ ಪ್ರಾಣವನ್ನು ಕಳ್ಕೊಳ್ತಾರೆ. ಇವತ್ತು ಭಾರತದ ಇತಿಹಾಸದಲ್ಲಿ ನಾವು ನೋಡ್ತೇವೆ, ಇವತ್ತು 140 ಕೋಟಿ ಜನಸಂಖ್ಯೆ ಭಾರತದಲ್ಲಿದೆ. ಅದರಲ್ಲಿ ಬಹಳಷ್ಟು ಯುವಕರೇ ಇಂಥ ಚಟಗಳಿಗೆ ಇವತ್ತು ಬಲಿಯಾಗ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಇವತ್ತು ಸ್ಟೂಡೆಂಟ್ಗಳಲ್ಲಿ ತಾಳ್ಮೆ ಇಲ್ಲ, ಯೋಚನೆ ಮಾಡುವಷ್ಟು ಶಕ್ತಿ ಇಲ್ಲ. ತಾಳ್ಮೆ ಮತ್ತು ಶಕ್ತಿ ಇವೆರಡು ಇದ್ದಾಗ ಮಾತ್ರ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಎಲ್ಲವನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ. ಯಾಕಂದ್ರೆ ತಾಳ್ಮೆ ಬಹಳ ಮುಖ್ಯ. ಏನಾದರೂ ಒಂದು ಸಣ್ಣ ಪುಟ್ಟ ಸಮಸ್ಯೆ ಆದರೆ ಅದಕ್ಕೆ ಬಹಳಷ್ಟು ಯೋಚನೆ ಮಾಡೋದು ಈ ವಯಸ್ಸಲ್ಲಿ ಇರ್ತದೆ. ಆದರೆ ಅದೆಲ್ಲವನ್ನು ಬಿಟ್ಟು ನಿಮ್ಮ ತಂದೆ ತಾಯಿಗಳು ಯಾತಕ್ಕೆ ಇಲ್ಲಿ ಕಳಿಸಿದ್ದಾರೆ, ಅವ್ರು ಏನೆಲ್ಲ ಕಷ್ಟಪಟ್ಟು ನಿಮ್ಮನ್ನು ಓದಿಸ್ತಾ ಇದ್ದಾರೆ, ಅವರು ಎಲ್ಲವನ್ನು ತ್ಯಾಗ ಮಾಡಿ ನಿಮಗೆ ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ನೀವು ಮುಖ್ಯವಾಗಿ ತಿಳ್ಕೋಬೇಕು. ಇದು ವಿದ್ಯಾರ್ಥಿ ಜೀವನದಲ್ಲಿ ಬಹಳ ಮುಖ್ಯ. ಹಾಗಾಗಿ ಇವತ್ತು ಅನೇಕ ಮಾದಕ ವಸ್ತುಗಳಿಗೆ ಬೇರೆ ಎಕ್ಸಾಂಪಲ್ ಕೊಡೋದು ಬೇಡ. ನಮಗೆ ಮಂಗಳೂರು, ಬೆಂಗಳೂರು, ಮೈಸೂರು, ಕಾರವಾರ ಇವೆಲ್ಲ ಎಕ್ಸಾಂಪಲ್ ಬೇಡ. ಫಾರ್ ಎಕ್ಸಾಂಪಲ್, ನಮ್ಮ ಲಿಂಗಸೂರು ತಾಲೂಕಿನಲ್ಲೇ ಬಹಳಷ್ಟು ವಿದ್ಯಾರ್ಥಿಗಳು ಅನೇಕ ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಸಣ್ಣ ವಯಸ್ಸಿನಲ್ಲಿ 18, 19 ವಯಸ್ಸು, ಈ ವಯಸ್ಸಿನಲ್ಲಿ ಬರೇ ಬಾಯ್ಸ್ ಅಷ್ಟೇ ಅಲ್ಲ, ನೀವು ತಿಳ್ಕೊಬಹುದು ಗರ್ಲ್ಸ್ ನಾವು ಮುಂದೆ ಕುಂತೀರಿ, ನಾವು ಯಾವ ಚಟ ಮಾಡೋದಿಲ್ಲ, ಹಿಂದೆ ಕುಂತರಷ್ಟೇ ಮಾಡ್ತಾರೆ ಚಟ ಅಂತೇಳಿ ಅರ್ಥ ಅಲ್ಲ. ಇವತ್ತು ಹುಡುಗಿಯರು ಮತ್ತು ಹುಡುಗರು ಎಲ್ಲರೂ ಚಟಗಳು ಮಾಡ್ತಾ ಇದ್ದಾರೆ. ನೀವಲ್ಲ ಮತ್ತೆ ನಾ ಹೇಳ್ತಾ ಇರೋದು, ಹುಡುಗಿಯರು ಅಂದ್ರೆ ಮಾಡೋರು ಇವತ್ತು ಚಟಗಳು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರಿಗೆ ತಪ್ಪು ಸರಿ ಎಂಬುದು ಗೊತ್ತಾಗ್ತಾ ಇಲ್ಲ. ಯಾರೋ ಹೇಳ್ತಾರೆ, ಯಾರೋ ನೋಡ್ರಿ, ಪ್ರಾರಂಭದಲ್ಲಿ ಯಾವುದು ಚಟ ಮಾಡಬೇಕಾದ್ರೆ ಪ್ರಾರಂಭದಲ್ಲಿ ಬಹಳ ಫ್ರೀ ಸಿಗ್ತದೆ. ನೀವು ಫಾರ್ ಎಕ್ಸಾಂಪಲ್ ನೋಡ್ರಿ, ಫಸ್ಟ್ ಗುಟ್ಕಾ ತಿನ್ನಕ ಪ್ರಾರಂಭ ಮಾಡಿದ್ರೆ ಫಸ್ಟಿಗೆ ದುಡ್ಡು ನೀವು ಖರ್ಚು ಮಾಡೋದು ಬೇಕಾಗಿಲ್ಲ. ನಿಮ್ಮ ಬಗಲಾಗಿದ್ದ ಫ್ರೆಂಡ್ ತರ್ತಾನೆ, ಪಾಕೆಟ್ ಕಟ್ ಮಾಡ್ತಾನೆ, ಏ ಒಂದ್ ಎರಡು ಹಳ ತಗೊಳ್ಳಲ್ಲ, ಚೋರ್ತದ, ಜುಮ್ ಜುಮ್ ಅಂತದ, ಬಹಳ ಚಲೋ ಅನ್ಸ್ತದ ತಗೋ ಅಂತಾನ. ಈಗ ಎರಡು ಹಾಕ್ತಾನೆ, ಒಂದು 2 ಡೇಸ್ 3 ಡೇಸ್ ಕೊಡ್ತಾನೆ ಅವನು. 4 ಡೇಸ್ ಆದ್ಮೇಲೆ ಬಿಟ್ಬಿಡ್ತಾನೆ ಅವನು. ಅವಾಗ ನೀವೇ ಹೋಗ್ತೀರಿ ಅಲ್ಲಿಗೆ, ಏ ಒಂದ್ ಎರಡು ಹಾಕ್ಲಿ ನನಗೆ ಅಂತೇಳಿ. ಯಾಕಂದ್ರೆ ಅದಕ್ಕೆ ಅಡಾಪ್ಟ್ ಆಗ್ಲಿಕ್ಕೆ ಪ್ರಾರಂಭ ಆಗ್ತೀವಿ ನಾವು. ಅದೇ ತರ ಪ್ರತಿಯೊಂದು ಚಟ, ಅಫೀಮ್ ಇರ್ಬೋದು, ಗಾಂಜಾ ಇರ್ಬೋದು, ಬ್ರೌನ್ ಶುಗರ್ ಇರ್ಬೋದು, ಇನ್ನು ಅನೇಕ ಇದೆ ಚಟಗಳಿಗೆ. ತಂಬಾಕುಗಳಿವೆ, ಸಿಗರೇಟ್ ಇದೆ, ಎಲ್ಲ ಚಟಗಳಿಗೆ ಇವತ್ತು ಯುವಕರು ಬಲಿಗ್ತಾ ಇದ್ದಾರೆ. ಮುದುಕರು ಯಾರಿಲ್ಲ, ಬರೀ ಯುವಕರೇ. ಯುವಕರು ಇಂಥ ಚಟಗಳಿಗೆ ಬಲಿಯಾಗಿ ತಮ್ಮ ಜೀವನವನ್ನು ಹಾಳು ಮಾಡ್ಕೊಡ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನಿಮ್ಮ ಜೀವನವನ್ನು ಉಜ್ವಲ ಮಾಡ್ಕೋಬೇಕು, ಬ್ರೈಟ್ ಮಾಡ್ಕೋಬೇಕು ನಿಮ್ಮ ಲೈಫು.
ನೀವು ಚಟಗಳಿಗೆ ಬಲಿಯಾಗಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡಿ ಅಂತೇಳಿ ಇವತ್ತು ಸರ್ಕಾರ ನಿಮಗಿಂಥ ಕಾರ್ಯಕ್ರಮಗಳನ್ನು ಇಟ್ಟು ಈ ಕಾರ್ಯಕ್ರಮದ ಮುಖಾಂತರ ನಿಮಗೆ ಬಹಳಷ್ಟು ತಿಳಿಸಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಈ ಮಾದಕ ವಸ್ತುಗಳ ಬಗ್ಗೆ ನೀವೆಲ್ಲ ಜಾಥಾ ಮಾಡಿ ಬಂದಿದ್ದೀರಿ, ಮೆರವಣಿಗೆ ಮಾಡಿ ಬಂದಿದ್ದೀರಿ, ಅದರ ಬಗ್ಗೆ ಮಾಹಿತಿಯನ್ನು ಎಲ್ಲ ಸಮಾಜಕ್ಕೆ ಕೊಟ್ಟಿದ್ದೀರಿ. ಅದರ ಜೊತೆಗೆ ನೀವು ಎಲ್ಲರೂ ಪ್ರತಿಯೊಬ್ಬ ನಿಮ್ಮ ಫ್ರೆಂಡ್ಸಿಗೆ ಯಾರಾದರೂ ಚಟ ಮಾಡ್ತಾ ಇದ್ರೆ ಅವರಿಗೆ ತಿಳಿಸಿ ಹೇಳುವಂಥ ಕೆಲಸ ನಿಮ್ಮದು. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಅವರಿಗೆ ಧನ್ಯವಾದ ಹೇಳುತ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಈ ನಾಲ್ಕು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.